ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಿಮ್ಮ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತು ಇತ್ತಿಗೆ ಬೇಳೆಯಲ್ಲಿ ಒಂದು ರೆಸಿಪಿ ತೋರಿಸ್ಕೊಡ್ತೀನಿ ನಿಮ್ಗೆ ಯಾವ ಥರ ಏನು ಅಂತ ಮಾಡೋದು ಅಂತ. ಸ್ನ್ಯಾಕ್ಸ್ ಇದು, ಅಂದರೆ ರೆಸಿಪಿ ಅಂದರೆ ಸ್ನ್ಯಾಕ್ಸ್ ಇದು ಸೂಪರಾಗಿರುತ್ತೆ. ಇತ್ಕಿದ ಬೇಳೆನ ಎರಡು ಭಾಗ ಮಾಡಿಕೊಂಡ್ರೆ ನಿಮ್ಗಲ್ಲಿ ಬೇಯೋದು ಗೊತ್ತಾಗುತ್ತೆ. ಮಾಡುವಂಥದ್ದು ಮಕ್ಳುಗಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಮನೆಯಲ್ಲಿ ಚಳಿಗಾಲ, ಈ ಕಾಫಿಗೆ ಸಂಜೆ ಹೊತ್ತು ಸ್ನ್ಯಾಕ್ಸು ಬೇಕಾದ್ರೆ ಇದು ಮಾಡಿ ಒಂದು ತಿಂಗಳೂ ಇಟ್ಕೊಬೋದು. ಸೂಪರಾಗಿರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟು ಸೂಪರಾಗಿರುತ್ತೆ. ನೋಡಿ, ಕಡಲೆ ಬೀಜನ ಈಗ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಕಡಲೆ ಬೀಜ ಆದಮೇಲೆ ಕಡಲೆ ಹಾಕ್ಕೊಬೇಕು. ಕಡಲೆನ ಚೆನ್ನಾಗಿ ಸ್ವಲ್ಪ ಒಂದೆರಡೇ ಐದೈದು ನಿಮಿಷ, ಕಡಲೆ ಬೀಜ ಗೊತ್ತಲ್ಲ, ಅದೊಂದು 5 ನಿಮಿಷ, ಇದೊಂದು 5 ನಿಮಿಷ ಚೆನ್ನಾಗಿ ಎಣ್ಣೆಲಿ ಕರ್ಕೊಬೇಕು. ಕರ್ಕೊಂಡ್ಮೇಲೆ ಈಗ ಏನಾಕಬೇಕು ಅಂತಂದರೆ, ಕಡಲೆ ನಾವು ಇದಕ್ಕೆ ಬೇಳೆ ಇಟ್ಕಿದ್ವಲ್ಲ, ಅದನ್ನ ಎರಡೆರಡು ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. ಉಂಡುಂಡೆನೂ ಹಾಕ್ಕೊಬೋದು, ಬಟ್ ಒಳಗಡೆ ಬೇಯಲ್ಲ ಅಂದ್ಬಿಟ್ಟು ನಾನು ಎರಡೆರಡು ಭಾಗ ಮಾಡಿ ಇಟ್ಕೊಂಡು ಹಾಕ್ತಾಯಿರೋದು ಇದು. ನೋಡಿ, ಇದು ಹೆಂಗೆ ಗೊತ್ತಾ ನಿಮ್ಗೆ ಯಾವ ಥರ ಬೆಂದಿದೆ ಅಂತ ಗೊತ್ತಾಗುತ್ತೆ ಅಂತಂದರೆ, ಅದು ತೇಲಿ ಮೇಲಕ್ಕೆ ಬರುತ್ತೆ. ಎಣ್ಣೆಯಿಂದ ಕೆಳಗಡೆಯಿಂದ ಮೇಲಕ್ಕೆ ಬರುತ್ತೆ. ಆ ಮೇಲಕ್ಕೆ ಬಂದಾಗೇ ಕರುಮ್ ಕರುಮ್ ಅಂದಾಗೇ ಅದು ಚೆನ್ನಾಗಿ ಬರೋದು. ಮೆತ್ತ ಮೆತ್ತೆ ಮಾಡಿಬಿಟ್ರೆ ಅದು ಮೆತ್ತ ಮೆತ್ತೆ ಆಗಿಬಿಡುತ್ತೆ. ಆಮೇಲೆ ಒಂದು ತಿಂಗಳು 15 ದಿವಸ ಇಟ್ಕೊಂಡು ನೀವು ತಿನ್ನೋಕ್ಕಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಎಣ್ಣೆಯಿಂದ ಮೇಲೆ ಬಂದಾಗೇ ನೀಟಾಗಿ ಆಗಿದೆ ಅಂತ ತಕ್ಕೊಳ್ಳಿ, ಅಂದಾಗೆ ತಕ್ಕೊಳ್ಳಿ. ಅದಾದಮೇಲೆ ಈಗ ನಾನೇನು ತೊಗೊಂಡಿದ್ದೀನಿ, ಅವಲಕ್ಕಿ ತೊಗೊಂಡಿದ್ದೀನಿ. ಅವಲಕ್ಕಿ ಮಾಮೂಲಿ ಗೊತ್ತಲ್ಲ, ಎಣ್ಣೆಲಿ ಒಂದೆರಡು ನಿಮಿಷ ಅಂದಷ್ಟೇ ಅದು ಫುಲ್ಲು ಈ ಕಡಲೆಪುರಿ ಥರ ಮೇಲಕ್ಕೆ ಬಂದುಬಿಡುತ್ತೆ. ಆವಾಗ ನೀವು ಎತ್ತಿ ಹಾಕ್ಕೊಬೋದು. ನೋಡಿ, ಇದು ಒಂದು 5 ನಿಮಿಷ ಬೇಯಬೇಕಲ್ವ ಚೆನ್ನಾಗಿ, ಅದಕ್ಕೋಸ್ಕರ ಬೇಯಲಿ ಅಂತ ಬಿಟ್ಬಿಟ್ಟಿದ್ದೀನಿ. ಇದು ಆದಮೇಲೆ ನಾವು ಅವಲಕ್ಕಿನ ಹಾಕ್ಕೊಂಡು ಕರ್ಕೊಬೇಕು. ಇವಿಷ್ಟೇ ಇಂಗ್ರೀಡಿಯೆಂಟ್ಸು ಮಕ್ಳಿಗಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಮೇಲೆಲ್ಲ ಬಂದಿದೆಯಾ ಈಗ ಆಗಿದೆ ಅಂತ ಅದನ್ನು ಎತ್ತಿ ಸರ್ವ್ ಮಾಡ್ಕೊಬೋದು. ಯಾಕೆಂದರೆ ಒಂದೊಂದು ಕಾಳುಗಳು ಮೇಲೆ ಬರೋಲ್ಲ, ಅದು ಬೆಂದಿಲ್ಲ ಅಂತ ಅಂದರೆ ಮೆತ್ತ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಕಮ್ ಕರುಮ್ ಅಂತ ಅಂದರೆ ಸೂಪರಾಗಿರುತ್ತೆ ಇದು ರೆಸಿಪಿ. ಯಾರೆಲ್ಲ ನೋಡ್ತಾ ಇದ್ದೀರಾ, ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಈಗ ನೋಡಿ, ಅವಲಕ್ಕಿ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಅವಲಕ್ಕಿ ಎಲ್ಲ ಪೂರಿ ಥರ ಹೆಂಗೆ ಮೇಲಕ್ಕೆ ಬಂತು. ಇಷ್ಟು ಬಂದರೆ ಸಾಕು, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಮತ್ತಾಗಿ ನೋಡಿ, ಇವಾಗೂ ಏನೇನು ಹಾಕಬೇಕು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ನಾನು. ಈಗ ನಾನು ಒಟ್ಟಿಗೆ ಎಲ್ಲ ಕರ್ದಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ ನಾನೀಗ. ಇಲ್ಲಿ ಅವಲಕ್ಕಿ ಮತ್ತು ಹಿತ್ತಿಗೆ ಬೇಳೆ ಎರಡು ಓಪನ್ ಮಾಡಿ ಇಟ್ಕೊಂಡಿದ್ದೀನಿ. ಹಿತ್ತಿಗೆ ಬೇಳೆ ಹಾಕ್ಕೊತಾ ಇದ್ದೀನಿ. ಮತ್ತು ಕಡಲೆ ಮತ್ತು ಕಡಲೆ ಬೀಜ ಹಾಕೊಬೋದು. ಬೇಕು ಅಂದರೆ ಕಾಯಿ, ಕಾಯಿ ಅಂದರೆ ತೆಂಗಿನಕಾಯಿ ಬರುತ್ತಲ್ಲ ಅದು, ಇಲ್ಲ ಕೊಬ್ಬರಿ, ಕೊಬ್ಬರಿ ಆದರೂ ಸಣ್ಣಗೆ ಹಚ್ಕೊಬೋದು. ಹಚ್ಚಿ ಬೇಕಾದ್ರೆ ನೀವು ಹಾಗೆ ಹಾಕ್ಕೊಬೋದು. ನಾನಿಲ್ಲಿ ಕಾಯಿ ಇಷ್ಟಪಡಲ್ಲ, ಅದಕ್ಕೋಸ್ಕರ ನಾನು ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಉಪ್ಪು ಹಾಕಿ ಮತ್ತು ಮೆಣಸಿನ್ಕಾಯಿ ಪುಡಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಕೊಟ್ಟರೆ ಖಾರ ಸೂಪರಾಗಿರುತ್ತೆ. ಮಕ್ಳಿಗೆ ಮಾಮೂಲಿ ನೀವು ಉಪ್ಪು ಹಾಕ್ಬಿಟ್ಟು ಕೊಡಿ ಸಾಕು, ಮೆಣಸಿನ್ಕಾಯಿ ಪುಡಿ ಏನು ಹಾಕೋದಿಲ್ಲ. ದೊಡ್ಡೋರ್ಗೆ ಕೊಡ್ಬೇಕಾದ್ರೆ ಮೆಣಸಿನ್ಕಾಯಿ ಪುಡಿ ಹಾಕ್ಕೊಡಿ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ಇದನ್ನ ಒಂದು ತಿಂಗಳು ಇಟ್ಕೊಂಡು ಬೇಕಾದ್ರೂ ತಿನ್ಬೋದು. ಅದೇನಿದ್ರೂ ಅವರೆಕಾಯಿ ಸೀಸನಲ್ಲಿ ಮಾಡ್ಕೊಂಡು ತಿಂದ್ರೇ ಸೂಪರಾಗಿರುತ್ತೆ. ಯಾರೆಲ್ಲ ನೋಡ್ತಾಯಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಕಾವ್ಯ ಬಾಲಾಜಿಗೌಡ ಯೂಟ್ಯೂಬ್ ಚಾನಲ್.
ನಾನು ಮಾಡೋ ರೆಸಿಪಿ ನಿಮ್ಗೆ ಇಷ್ಟವಾದದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಎಲ್ಲರಿಗೂ ಧನ್ಯವಾದ, ನಮಸ್ಕಾರ.